ಕತೆಗೆ ಹೋಗೋಕ್ಕಿಂತ ಮುಂಚೆ ನಿಮ್ಮಲ್ಲಿ ನನ್ನದೊಂದು ಸಣ್ಣ ರಿಕ್ವೆಸ್ಟ್. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ವಿಡಿಯೋ ಅಪ್ಲೋಡ್ ಆಗ್ತಿದ್ದ ಹಾಗೇನೆ ಮೊದಲ ನೋಟಿಫಿಕೇಶನ್ ಬರೋದು ನಿಮಗೇನೆ. ಸೆಳೆವ ಸುಳಿಯೊಳಗೆ 42ನೇ ಅಧ್ಯಾಯ. ರಾಶಿಕಾ ಅನಾಯ ಯಾವುದೋ ಕಾರಣಕ್ಕೆ ನಗುತ್ತಿದ್ದರು. ವಿಸ್ಮಯ್ ಅಚ್ಚರಿಯಿಂದ ಒಳಬಂದಾಗ ವೃದ್ಧ ದಂಪತಿಗಳು ಅನಾಯ ರಾಶಿಕಾಳ ಎದುರು ಕುಳಿತಿದ್ದು ನೋಡಿ ಯಾರಿರಬಹುದು ಎಂದು ಯೋಚಿಸಿದಾಗ ಅವರ ಗುರುತು ಸಿಕ್ಕಿತು. ಅವರಿಗೂ ಸಹ ವಿಸ್ಮಯ್ನ ಗುರುತು ಸಿಕ್ಕಿದ ನಂತರ ಸಂತಸಪಟ್ಟರು. ವಿಸ್ಮಯ್ ಅವರಿಬ್ಬರ ಕಾಲಿಗೆ ನಮಸ್ಕರಿಸಿದ ನಂತರ ಅವನನ್ನು ಹರಸುತ್ತಾ, ಈಗಲಾದರೂ ನಮ್ಮ ಮಗಳಿಗೆ ಬಾಳು ಕೊಡಲು ಮನಸ್ಸು ಮಾಡಿದೆಯಲ್ಲ, ತುಂಬ ಸಂತೋಷ. ಆದರೆ ಈ ಸಾರಿ ಮತ್ತೆ ಅವಳ ಕೈ ಬಿಡಬೇಡ ಎಂದರು. ಇಲ್ಲ ಅತ್ತೆ, ಇನ್ಯಾವತ್ತೂ ರಾಶಿಕಾನ ಬಿಡಲ್ಲ. ಒಮ್ಮೆ ಮಾಡಿದ ತಪ್ಪು ಪದೇ ಪದೇ ಮಾಡಲ್ಲ. ಧೈರ್ಯವಾಗಿರಿ. ನಿಮ್ಮ ಮಗಳನ್ನ ನನಗೆ ಮದುವೆ ಮಾಡಿ ಕೊಡ್ತೀರಲ್ಲ? ಖಂಡಿತ. Thank you ಮಾವ. ಇದೇನು ನೀನೊಬ್ಬನೇ ಬಂದಿದ್ದೀಯಲ್ಲ, ಆಕರ್ಷ್ ಎಲ್ಲಿ? ಆಕರ್ಷ್ನನ್ನು ಸಹ ಇಲ್ಲಿಗೆ ಬರೋಕೆ ಹೇಳಿದ್ರ ನೀವೆಲ್ಲ? ಹೌದು ಸರ್, ನಾನು ಮಾಮ್ ಹೇಳಿದ ಹಾಗೆ ಆಕರ್ಷ್ಗೆ ಫೋನ್ ಮಾಡಿ ನಿಮ್ಮಿಬ್ಬರನ್ನ ಬರೋಕೆ ಹೇಳಿದ್ದೆ. ಆದರೆ ನೀವೊಬ್ಬರೇ ಬಂದಿದ್ದೀರಲ್ಲ. ಅನಯ, ನನಗೆ ಆಕರ್ಷ ಆ ಬಗ್ಗೆ ಏನೂ ಹೇಳಲಿಲ್ಲ. ನಾನಾಗಿಯೇ ಇಲ್ಲಿ ಬಂದಿದ್ದು. ಅವನು ಆಫೀಸ್ನಲ್ಲಿ ಸಹ ಇಲ್ಲ, ಇಲ್ಲಿಗೆ ಬಂದಿರಬಹುದು ಎಂದುಕೊಂಡೆ. ಇಲ್ಲ ವಿಸ್ಮಯ, ಅವನು ಇಲ್ಲಿಗೆ ಬರಲಿಲ್ಲ ಎಂದ ರಾಶಿಕಾಳ ಮಾತಿಗೆ ವಿಸ್ಮಯನಿಗೆ ಯೋಚನೆಯಾಯಿತು. ಎಲ್ಲಿ ಹೋದ ಈ ಹುಡುಗ ಎಂದು ಯೋಚಿಸುತ್ತಾ ತನ್ನ ಮೊಬೈಲ್ ತೆರೆದು ಅವನಿಗೆ ಫೋನ್ ಮಾಡಬೇಕು ಎಂದಾಗ ಋತುಳ ಹಲವಾರು ಮಿಸ್ಡ್ ಕಾಲ್ಗಳಿದ್ದವು. ಋತುಳ ಬಗ್ಗೆ ತಲೆ ಕೆಡಿಸಿಕೊಳ್ಳದೆ ಆಕರ್ಷ್ನ ಮೊಬೈಲ್ಗೆ ಫೋನ್ ಮಾಡಿದ. ಎಷ್ಟೇ ರಿಂಗ್ ಆದರೂ ಅತ್ತ ಕಡೆಯಿಂದ ಆಕರ್ಷ್ ಉತ್ತರಿಸಲಿಲ್ಲ. ಮತ್ತೆರಡು ಬಾರಿ ಹಾಗೆ ಆದಾಗ ವಿಸ್ಮಯನಿಗೆ ಗಾಬರಿಯಾಯಿತು. ಯಾವತ್ತೂ ಹೀಗೆ ಮಾಡದ ಆಕರ್ಷ್ ಏಕೆ ತನ್ನ ಕರೆಗೆ ಉತ್ತರಿಸುತ್ತಿಲ್ಲ ಎಂದು ಚಿಂತಿಸ ಹತ್ತಿದ. ತಮ್ಮಿಂದ ದೂರ ನಿಂತಿದ್ದರೂ ವಿಸ್ಮಯನ ಹಾವ ಭಾವ ಗಮನಿಸುತ್ತಲೇ ಇದ್ದಳು ರಾಶಿಕಾ. ಅವನ ಚಿಂತೆಯ ಗೆರೆಗಳನ್ನು ನೋಡಿ ಎದ್ದು ಅವನ ಬಳಿಗೆ ಬಂದು ಅವನ ಭುಜದ ಮೇಲೆ ಕೈ ಇಟ್ಟಳು. ವಿಸ್ಮಯ್, ಏನಾಯ್ತು? ಯಾಕೆ ಟೆನ್ಸ್ ಆಗಿದೆಯಾ? ರಾಶಿ, ಅದು ಆಕರ್ಷ್ ಫೋನ್ ತೆಗಿತಿಲ್ಲ. ಯಾವತ್ತೂ ಹೀಗೆ ಮಾಡೋನಲ್ಲ, ಆಫೀಸ್ನಲ್ಲೂ ಇಲ್ಲ, ಇಲ್ಲೂ ಸಹ ಬಂದಿಲ್ಲ ಅಂದರೆ ಎಲ್ಲಿ ಹೋದ ಈ ಹುಡುಗ ಅಂತ. ಆಕರ್ಷ್ ಮನೆಗೆ ಹೋಗಿದ್ದಾನ ಕೇಳಿ ನೋಡು, ಬಹುಶಃ ಅವನು ಮನೆಗೆ ಹೋಗಿರ್ಬೋದು ಅನ್ಸುತ್ತೆ. ಮನೆಗೆ ಹೋದ್ರೇನಾಯ್ತು, ನನ್ನ ಕರೆ ಯಾಕೆ ಸ್ವೀಕರಿಸಬಾರದು? ಅದನ್ನು ಅವನಿಗೆ ಕೇಳುವಂತೆ ಮೊದಲು ಋತುಗೆ ಫೋನ್ ಮಾಡಿ ಕೇಳು ಎಂದ ರಾಶಿಕಾಳ ಮಾತಿಗೆ ವಿಸ್ಮಯ್ ಕೂಡಲೇ ಋತುಗೆ ಫೋನ್ ಹಾಯಿಸಿದ. ಒಂದೇ ಕರೆಗೆ ಋತು ಬೇಗನೆ ಉತ್ತರಿಸಿದಳು. ಅವಳು ಗಾಬರಿಯಲ್ಲಿ, ಎಲ್ಲಿದ್ದೀರಾ ನೀವು? ಆಗ್ನಿಂದ ಕರೆ ಮಾಡ್ತಿದ್ದೀನಿ, ತೆಗೆಯೋ ತಾನೆ ಎಂದು ಆಕ್ಷೇಪಿಸಿದಳು. ವಿಸ್ಮಯ್ ಅವಳ ಪ್ರಶ್ನೆಗೆ ಉತ್ತರಿಸಿದೆ, ಆಕರ್ಷ್ ಅಲ್ಲಿ ಬಂದಿದ್ದಾನ ಎಂದು ಕೇಳಿದ. ಅವನ ವಿಷಯ ಹೇಳೋಕೇನೆ ನಾನು ನಿಮಗೆ ಫೋನ್ ಮಾಡಿದ್ದು. ಈಗಷ್ಟೇ ಯಾರೋ ಕರೆ ಮಾಡಿದ್ರು, ಅವನ ಕಾರ್ಗೆ ಚಿಕ್ಕ ಆಕ್ಸಿಡೆಂಟ್ ಆಗಿದೆಯಂತೆ, ಆಸ್ಪತ್ರೆಯಲ್ಲಿದ್ದಾನೆ, ಬೇಗ ಬನ್ನಿ, ನಾನು ಅಲ್ಲಿಗೆ ಹೋಗ್ತಿದ್ದೀನಿ ಎಂದವಳೇ ಅಡ್ರೆಸ್ ಕಳಿಸಿ ಅಲ್ಲಿಗೆ ಬರ ಹೇಳಿದಳು. ವಿಸ್ಮಯ್ ಗಾಬರಿಯಾದದ್ದು ನೋಡಿ, ವಿಸ್ಮಯ್ ಏನಾಯಿತು, ಯಾಕಿಷ್ಟು ಗಾಬರಿ ಆಗಿದೆಯಾ, is everything fine ಎಂದು ಕೇಳಿದಳು ರಾಶಿಕಾ. ವಿಸ್ಮಯ್ ಕಿತ್ತಿ ಬಂದ ಬೆವರನ್ನು ಒರೆಸಿಕೊಳ್ಳುತ್ತಾ, ರಾಶಿ, ಆಕರ್ಷ್ಗೆ ಆಕ್ಸಿಡೆಂಟ್ ಆಗಿದೆಯಂತೆ ಎಂದವನೇ ಕುಸಿದು ಕುಳಿತ. ರಾಶಿಕಾ ಅವನನ್ನು ಹಿಡಿದೆಪ್ಪಿಸಿ, ಇಷ್ಟೊಂದು ಭಯ ಪಡಬೇಡ, ಆಕರ್ಷ್ಗೆ ಏನೂ ಆಗಿರಲ್ಲ, ನಡಿ ಹೋಗಿ ನೋಡೋಣ ಎನ್ನುತ್ತಾ ಅನಾಯಾಳಿಗೆ ವಿಚಾರ ತಿಳಿಸಿ ತಾನು ವಿಸ್ಮಯ್ ಜೊತೆ ಹೊರಡಲು ಅನುವಾದಳು. ರಾಶಿಕಾಳ ತಂದೆ ತಾಯಿ ಸಹ ಬರಲು ಎದ್ದಾಗ ಎಷ್ಟೇ ಬೇಡವೆಂದರೂ ಕೇಳದೆ ತಮ್ಮೊಡನೆ ಹೊರಟು ನಿಂತಾಗ ಅನಾಯಾಳನ್ನು ಅವರೊಂದಿಗೆ ಜೊತೆ ಮಾಡಿ ನಿಧಾನವಾಗಿ ಕರೆದುಕೊಂಡು ಬರಲು ತಿಳಿಸಿ ತಾನು ವಿಸ್ಮಯನ ಜೊತೆ ಹೊರಟಳು. ವಿಸ್ಮಯ್ ಕಾರು ಚಲಾಯಿಸುವ ಸ್ಥಿತಿಯಲ್ಲಿ ಇಲ್ಲದ ಕಾರಣ ರಾಶಿಕಾ ತಾನೇ ಕಾರು ಓಡಿಸತೊಡಗಿದಳು. ಋತು ಹೇಳಿದ ಅಡ್ರೆಸ್ ತಲುಪಿದ ನಂತರ ಕಾರು ಒಂದೆಡೆ ನಿಲ್ಲಿಸಿ ಓಡೋಡಿ ಆಸ್ಪತ್ರೆಯ ಒಳಗೆ ಹೋದಳು. ಆಕರ್ಷ್ ಇರುವುದೆಲ್ಲಿ ಎಂದು ವಿಚಾರಿಸುತ್ತಿರುವಾಗ ಅಲ್ಲಿಯ ನರ್ಸ್ ತೋರಿಸಿದ ಕೋಣೆಯೆಡೆ ಓಡಿದರು. ಆಕರ್ಷ್ ಕೈಕಾಲಿಗೆ ಬ್ಯಾಂಡೇಜ್ ಹಾಕಿಕೊಂಡು ಮಲಗಿದ್ದ. ಹೆಚ್ಚು ಯಾವ ಪೆಟ್ಟು ಆಗದಿದ್ದು ನೋಡಿ ವಿಸ್ಮಯ್ ನಿಟ್ಟುಸಿರು ಬಿಟ್ಟ. ರಾಶಿಕಾ ಸಹ ನಿಟ್ಟುಸಿರು ಬಿಟ್ಟಳು. ಇಬ್ಬರು ಒಳಗಡೆ ಬಂದಾಗ ಆಕರ್ಷ್ ಇಂಜೆಕ್ಷನ್ಗಳ ಪ್ರಭಾವದಿಂದಾಗಿ ನಿದ್ದೆ ಹೋಗಿದ್ದ. ಅವನ ಹತ್ತಿರ ಬಂದ ವಿಸ್ಮಯ್ ಅವನ ತಲೆ ನೇವರಿಸಿ ಅಲ್ಲಿಯೇ ಕುಳಿತ. ರಾಶಿಕಾ ಸಹ ಹತ್ತಿರ ಬಂದು ಆಕರ್ಷ್ನ ಕೈ ಹಿಡಿದು ನೋಡಿದಳು. ಅವನಿಗೆ ಎಚ್ಚರವಾಗದ್ದು ನೋಡಿ ರಾಶಿಕಾ ವಿಸ್ಮಯನಿಗೆ, ನಾವು ಆಚೆ ಇರೋಣ ಬಾ, ಇವನು ನಿದ್ದೆ ಮಾಡಲಿ ಎನ್ನುತ್ತಾ ವಿಸ್ಮಯನನ್ನ ಹೊರಗಡೆ ಕರೆದುಕೊಂಡು ಬಂದಳು. ಹೊರಗಡೆ ಬಂದು ಕುಳಿತ ವಿಸ್ಮಯನ ಕಣ್ಣಲ್ಲಿ ನೀರು ಜಿನುಗಿತು. ಅದನ್ನು ಒರೆಸುತ್ತಾ ರಾಶಿಕಾ, ವಿಸ್ಮಯ್ ಬಿ ಕೂಲ್, ಆಕರ್ಷ್ನಿಗೆ ಏನಾಗಿಲ್ಲ, he is fine, ಯಾಕಷ್ಟು ಯೋಚನೆ ಮಾಡ್ತಿದೀಯಾ ಎಂದು ಸಮಾಧಾನ ಮಾಡಿದಳು. ವಿಸ್ಮಯ್ ತನ್ನ ಬಳಿ ನಿಂತಿದ್ದ ರಾಶಿಕಾಳನ್ನು ತಬ್ಬಿಕೊಂಡು ಕಣ್ಣೀರು ಸುರಿಸಿದ. ಅವನನ್ನು ಸಮಾಧಾನ ಮಾಡುತ್ತಾ, ವಿಸ್ಮಯ್ ಕಾಮ್ ಡೌನ್, ಆಕರ್ಷ್ಗೆ ಏನೂ ಆಗಿಲ್ಲ ಎಂದಳು. ರಾಶಿ, ಅವನನ್ನು ಹೀಗೆ ನೋಡೋಕ್ ನನ್ನಿಂದ ಆಗ್ತಿಲ್ಲ ಎಂದ. ಒಮ್ಮೊಮ್ಮೆ ನಮ್ಮ ಕೈ ಮೀರಿ ಏನೇನೋ ಆಗೇ ಹೋಗುತ್ತವೆ ವಿಸ್ಮಯ್, ತಲೆ ಕೆಡಿಸ್ಕೋಬೇಡ, ಇಷ್ಟರಲ್ಲೇ ಪೀಡೆ ಹೋಯಿತು ಎಂದುಕೊಳ್ಳೋಣ. ನೋಡು, ಇನ್ನ ಸ್ವಲ್ಪ ಹೊತ್ತಿಗೆ ಆಕರ್ಷ್ ಎದ್ದು ಕೂರುತ್ತಾನೆ, ನಿನ್ನ ಕಣ್ಣೀರು ನೋಡಿದ್ರೆ ಅವನಿಗೆ ಹೀಗಾಗಬೇಡ. ರಾಶಿ, ನನ್ನಿಂದ ತಡ್ಕೊಳಕ್ಕಾಗ್ತಿಲ್ಲ, ದಯವಿಟ್ಟು ನನ್ನ ಜೊತೆನೇ ಇರು ಎಂದಾಗ ರಾಶಿಕಾ ಅವನ ಪಕ್ಕವೇ ಕುಳಿತಳು. ಸ್ವಲ್ಪ ಸಮಯಕ್ಕೆ ಆಕರ್ಷ್ ಎಚ್ಚರಗೊಂಡದ್ದು ತಿಳಿಯುತ್ತಲೇ ಇಬ್ಬರೂ ಒಳಗೆ ಹೋದರು. ಆಕರ್ಷ್ ನಿಧಾನವಾಗಿ ಎದ್ದು ಕೂರಲು ಹೋದಾಗ ರಾಶಿಕಾ ವಿಸ್ಮಯ್ ಇಬ್ಬರೂ ಅವನಿಗೆ ಸಹಾಯ ಮಾಡಿದರು. ಅವರತ್ತ ನೋಡಿ ನಸುನಕ್ಕ ಆಕರ್ಷ್ ಅತ್ತಿತ್ತ ನೋಡತೊಡಗಿದ. ಅವನ ನೋಟ ಅರಿತ ಆಕರ್ಷ್, ಅನಾಯ ಬರುತ್ತಿದ್ದಾಳೆ ಎಂದು ನುಡಿದಳು. ಅನಾಯಾಳ ಹೆಸರು ಹೇಳುತ್ತಿರುವಾಗಲೇ ಅನಾಯ ಒಳಬಂದಿದ್ದಳು. ಅವಳ ಜೊತೆಗಿದ್ದ ವೃದ್ಧರನ್ನು ನೋಡಿ ಯಾರೆನ್ನುವಂತೆ ಅನಾಯಾಳ ಮುಖ ನೋಡಿದ. ಅವನ ನೋಟ ಅರಿತ ಅನಾಯ, ಇವರು ಅಜ್ಜ ಅಜ್ಜಿ ಅಂದ್ರೆ ಮಾಮ್ನ ಅಪ್ಪ ಅಮ್ಮ ಎಂದಳು.
ಆಕರ್ಷ್ ನಸುನಕ್ಕು ಅವನನ್ನು ನೋಡಿ ಹಿರಿಯರು ಸಂತಸಪಟ್ಟರು. ಅನಾಯ ಆಕರ್ಷ್ನ ಪಕ್ಕ ಅವನ ಹಾಸಿಗೆಯ ಮೇಲೆ ಕುಳಿತಳು. ರಾಶಿಕಾ, ವಿಸ್ಮಯ್ ತಮ್ಮ ಕುರ್ಚಿಗಳನ್ನು ಹಿರಿಯರಿಗಾಗಿ ಬಿಟ್ಟು ಎದ್ದರು. ಆಕರ್ಷ್ ಅನಾಯಾಳ ಕೈಯನ್ನು ಹಿಡಿದುಕೊಂಡು ಮೃದುವಾಗಿ ಅದುಮಿದ. ನವಜೋಡಿ ಮತ್ತು ವೃದ್ಧ ಜೋಡಿಗಳ ಮಾತುಕತೆ ಹರಟೆ ನೋಡಿ ವಿಸ್ಮಯ್ ರಾಶಿಕಾ ನಸುನಕ್ಕರು. ಇಬ್ಬರು ಅಲ್ಲಿಂದ ಹೊರಬಂದರು. ಆಕರ್ಷ್ ಮತ್ತು ಎಲ್ಲರಿಗೂ ಕುಡಿಯಲು ಏನಾದರೂ ತರೋಣ ಎಂದು ಆಸ್ಪತ್ರೆಯ ಕ್ಯಾಂಟೀನ್ ಬಳಿ ನಡೆದರು. ಹಣ್ಣಿನ ರಸಗಳನ್ನು ಎಲ್ಲರ ಸಲುವಾಗಿ ಕೊಂಡು ಆಕರ್ಷ್ ಇದ್ದ ಕೋಣೆಗೆ ಬಂದರು. ಆಕರ್ಷ್, ಅನಾಯ ಎಲ್ಲರಿಗೂ ಒಂದೊಂದು ಗ್ಲಾಸ್ ಕೊಟ್ಟು ವಿಸ್ಮಯ್, ರಾಶಿಕಾ ಹೊರಬಂದು ಕುಳಿತು ಹಣ್ಣಿನ ರಸ ಹೀರತೊಡಗಿದರು. ವಿಸ್ಮಯ್ ಊಟ ಸಹ ಮಾಡದೇ ಇರುವುದು ರಾಶಿಕಾಳ ಗಮನಕ್ಕೆ ಬಂದಿದ್ದರಿಂದ ಅವಳು ಅವನನ್ನು ಬಲವಂತವಾಗಿ ಕ್ಯಾಂಟೀನ್ಗೆ ಕರೆದೊಯ್ದು ತಿಂಡಿ ತರಿಸಿದಳು. ಇತ್ತ ಋತು ಸಹ ಆಟೋ ಹಿಡಿದುಕೊಂಡು ಆಕರ್ಷ್ ಇದ್ದ ಆಸ್ಪತ್ರೆಗೆ ಬಂದಳು. ಆಕರ್ಷ್ ಇರುವ ಕೋಣೆಯ ಬಗ್ಗೆ ವಿಚಾರಿಸಿ ಅತ್ತ ಹೋದಳು. ಒಳಗಡೆಯಿಂದ ಆಕರ್ಷ್ ಅನಾಯರ ನಗುವಿನ ಧ್ವನಿಯ ಜೊತೆ ಇನ್ನಿಬ್ಬರ ಧ್ವನಿ ಕೇಳಿಸಿತು. ಇಣುಕಿ ನೋಡಿದಾಗ ಇಬ್ಬರು ವೃದ್ಧ ದಂಪತಿಗಳು ಕಾಣಿಸಿದರು. ಸ್ವಲ್ಪ ದಿಟ್ಟಿಸಿ ನೋಡಿದಾಗ ಅವರು ರಾಶಿಕಾಳ ತಂದೆ ತಾಯಿ ಎಂದು ಅರಿತಳು. ಅವರೆದುರು ಹೋಗಲು ಅವಳಿಗೆ ಮುಜುಗರವಾಯಿತು. ತನ್ನ ಗುರುತು ಹಿಡಿದು ತನಗೂ ಆಕರ್ಷ್ಗೂ ಇರುವ ಸಂಬಂಧದ ಕುರಿತು ಕೇಳಿದರೆ, ಅವನನ್ನು ಮಗನಿಗಿಂತ ಹೆಚ್ಚಾಗಿ ಸಾಕಿರುವೆ ಎಂದರೆ ವಿಸ್ಮಯ್ ಹಾಗೂ ತನ್ನ ನಡುವಿನ ಸಂಬಂಧ ವಿವರಿಸಬೇಕಾಗಬಹುದು. ಇದು ಬಹುಶಃ ಅವರಿಗೆ ಸಹ್ಯವಾಗಲಿಕ್ಕಿಲ್ಲ. ಬೇಡ, ತಾನು ಅವರೆದುರು ಹೋಗುವುದು ಬೇಡ. ಅವರೆಲ್ಲ ಹೊರಟು ಹೋದ ನಂತರ ತಾನು ಹೋಗಿ ಆಕರ್ಷ್ನನ್ನ ನೋಡಬೇಕು ಎಂದುಕೊಂಡಳು. ಅಲ್ಲಿ ನಿಲ್ಲಲಾಗದೆ ಆಸ್ಪತ್ರೆಯ ಕ್ಯಾಂಟೀನ್ ಕಡೆಗೆ ಹೆಜ್ಜೆ ಹಾಕಿದಳು. ಅಲ್ಲಿಯೇ ಸ್ವಲ್ಪ ಕಾಫಿ ಕುಡಿದು ಸಮಯ ಕಳೆದರೆ ಅವರು ಹೊರಟ ನಂತರ ತಾನು ಆಕರ್ಷ್ ಬಳಿ ಇರಬಹುದು ಎನಿಸಿತು. ಕ್ಯಾಂಟೀನ್ ಬಳಿಗೆ ಬಂದಾಗ ದೂರದಲ್ಲಿ ರಾಶಿಕಾ ವಿಸ್ಮಯ್ ಕುಳಿತದ್ದು ಕಾಣಿಸಿತು. ಅವರಿಬ್ಬರು ನಸು ನಗುತ್ತಾ ತಿಂಡಿ ತಿನ್ನುತ್ತಿದ್ದರು. ವಿಸ್ಮಯ್ ಆಗಾಗ ರಾಶಿಕಾಳೆಡೆ ಪ್ರೇಮದಿಂದ ನೋಡುತ್ತಾ ಅವಳ ಸಾಂಗತ್ಯ ಆನಂದಿಸುತ್ತಿರುವುದು ನೋಡಿ ಋತುಗೆ ಸ್ವಲ್ಪ ಕಸಿವಿಸಿ ಆಯಿತು. ಋತು ಅಲ್ಲಿಯೇ ಇದ್ದ ಟೇಬಲ್ ಬಳಿ ಹೋಗಿ ಕುಳಿತವಳು ಕಾಫಿಯ ಕುರಿತು ಮರೆತೇ ಹೋಗಿದ್ದಳು. ಆಗಾಗ ಅವರನ್ನು ನೋಡುತ್ತಾ ತನ್ನಲ್ಲೇ ಕಳೆದು ಹೋಗಿದ್ದಳು. ಅವರಿಬ್ಬರ ನಡುವೆ ನಡೆಯುತ್ತಿರುವ ಸಂಭಾಷಣೆ ಏನಿರಬಹುದು ಎಂದ ಕುತೂಹಲವಾದರೂ ತನ್ನ ಕುತೂಹಲವನ್ನು ಹತ್ತಿಕ್ಕಿಕೊಂಡಳು. ರಾಶಿಕಾ, ವಿಸ್ಮಯ್, ನೋಡಿದ್ಯಾ, ನಾನು ಕಳೆದುಕೊಂಡಿದ್ದೆಲ್ಲ ನನಗೆ ಸಿಗ್ತಿದೆ. ವರ್ಷಗಳ ಹಿಂದೆ ಕಳೆದು ಹೋದ ನೀನು, ನಿನ್ನ ಪ್ರೀತಿ ಮತ್ತೆ ಸಿಗಬಹುದು ಎಂದು ಸಹ ಯೋಚಿಸಿರಲಿಲ್ಲ. ನೀನು ಸಿಕ್ಕಿದ ಕೂಡಲೇ ಅದೇನು ಚಮತ್ಕಾರವೋ, ಅಪ್ಪ ಅಮ್ಮ ಸಹ ನನಗೆ ಮರಳಿ ಸಿಕ್ಕಿದರು. ನನಗೆ ಬಹಳ ಖುಷಿಯಾಗ್ತಿದೆ ಎಂದಳು.
ರಾಶಿ, ನನಗೂ ಸಹ ಬಹಳ ಖುಷಿಯಲ್ಲಿ ಇದ್ದೀನಿ. ಆಕರ್ಷಣ ನೋಡು, ಅಷ್ಟು ನೋವಲ್ಲಿದ್ದರೂ ಸಹ ಅನಾಯ ಜೊತೆ ಅತ್ತೆ ಮಾವನ ಜೊತೆ ಎಷ್ಟು ಖುಷಿಯಿಂದ ಇದ್ದಾನೆ. ಅವ್ರ ಮಾತು ಹರಟೆ ನೋಡಿ ಅವರನ್ನು ಅವರ ಪಾಡಿಗೆ ಬಿಡೋ ಮನಸ್ಸು ಆಯಿತು. ಹಾಗಾಗಿನೇ ನಾನು ನಿನ್ನ ಇಲ್ಲಿ ಹೊರಗಡೆ ಕರೆದುಕೊಂಡು ಬಂದದ್ದು. ನೀನು ಮಧ್ಯಾಹ್ನ ಊಟ ಸಹ ಮಾಡದೆ ಹಾಗೆ ನಮ್ಮ ಮನೆಗೆ ಬಂದೆ. ಈಗಲೂ ಹಸಿದುಕೊಂಡೇ ಇರೋದು ನೋಡಿ ನನಗೆ ಮನಸ್ಸು ತಡಿಲಿಲ್ಲ. ಯಾವುದೋ ಒಂದು ಕಾರಣ ಇರಲಿ, ಒಟ್ಟಿನಲ್ಲಿ ನಾವಿಬ್ಬರೇ ಜೊತೆಯಾಗಿ ಹೀಗೆ ಕುತ್ಕೊಂಡು ಸಮಯ ಕಳೆಯೋದು ಎಷ್ಟು ಚೆನ್ನಾಗಿದೆ ಅಲ್ವಾ? ಇದೇನು ವಯಸ್ಸಾದ್ಮೇಲೆ ಹೀಗೆಲ್ಲ ಮಾತಾಡ್ತಿದೀಯಲ್ಲ? ಕಮ್ ಆನ್ ರಾಶಿ, ನಮಗೇನಂತ ವಯಸ್ಸಾಗಿರೋದು, ಹಾರ್ಡ್ಲಿ 45 ಇರ್ಬೋದು ಅಷ್ಟೇ. ಅಷ್ಟಕ್ಕೆ ನೀನು ಜೀವನ ಮುಗಿದು ಹೋದವರ ಹಾಗೆ ಆಡ್ತೀಯಲ್ಲ. ಈ ಕ್ಷಣನ ಎಂಜಾಯ್ ಮಾಡು. ಹೀಗೆ ಮಾತಾಡ್ತಾ ಕೂತಿದ್ರೆ ಹೇಗೆ? ನಡಿ ಹೋಗಿ ಆಕರ್ಷ್ಗೆ ಏನು ಬೇಕೋ ವ್ಯವಸ್ಥೆ ಮಾಡೋಣ. ಅವನು ಇನ್ನೂ ಒಂದಿನ ಇಲ್ಲೇ ಇರಬೇಕಾಗಬಹುದು ಅನ್ಸುತ್ತೆ. ಡಾಕ್ಟರ್ ಜೊತೆ ಮಾತಾಡೋಣ. ಅದೆಲ್ಲ ನನ್ನ ಮಗಳು ನೋಡ್ಕೋತಾಳೆ ಅಂತ ನನಗೆ ಗೊತ್ತು. ಈಗ ನನಗೆ ನನ್ನ ಮಗಳ ತಾಯಿ ಜೊತೆ ಸಮಯ ಕಳೆಯಬೇಕಿದೆ. ಇದನ್ನು ನಾನು ಮಿಸ್ ಮಾಡಿಕೊಳ್ಳಲ್ಲ. ವಿಸ್ಮಯ್, ಚಿಕ್ಕ ಹುಡುಗರ ಹಾಗೆ ಆಡಬೇಡ. ರಾಶಿ, ನೀನು ಅಜ್ಜಮ್ಮನ ಹಾಗೆ ಆಡಬೇಡ. ಆಕರ್ಷ್ ಅನ್ಯಾಯ ಮದುವೆ ಆದ ನಂತರ ಒಂದು ವರ್ಷದಲ್ಲಿ ನಾವಿಬ್ರು ಅಜ್ಜ ಅಜ್ಜಿ ಆಗ್ತೀವಿ, ನೆನಪಿರಲಿ. ಅವರಿಬ್ಬರು ಅವರ ಮಗುನ ತರಲಿ, ನಮಗೇನಂತೆ? ನಾವು ಸಹ ಅನಾಯಾಗೆ ತಮ್ಮ ಅಥವಾ ತಂಗಿನ ಪ್ರಯತ್ನ ಮಾಡಬಹುದು ಅಲ್ವಾ? ನಿನ್ಗೇನಾದರೂ ಹುಚ್ಚ ವಿಸ್ಮಯ್? ಮೊಮ್ಮಕ್ಕಳನ್ನ ಆಡಿಸೋ ಸಮಯದಲ್ಲೇ ನಾವು ಮಕ್ಕಳನ್ನ ಮಾಡಿಕೊಳ್ಳೋದಾ? ಅದಕ್ಕೇನಂತೆ, ಹಳೆ ಕಾಲದಲ್ಲಿ ಹಾಗೆ ಇರ್ತಿತ್ತು ಅಲ್ವಾ, ಮಗಳ ಜೊತೆ ತಾಯಿದು ಹೆರಿಗೆ ಆಗೋದು. ಅದೆಲ್ಲ ಆಗ, ಈಗಲ್ಲ. ನನಗಂತೂ ಆಸೆ ಇಲ್ಲ, ನನಗೆ ವಯಸ್ಸಾಗಿದೆ. ನನ್ನ ರಾಶಿಗೆ ವಯಸ್ಸಾ? No chance. ನೀನು ಯಾವಾಗಲೂ ಯಂಗ್ ಆ್ಯಂಡ್ ಬ್ಯೂಟಿಫುಲ್. ಸಾಕು ಮಾಡು ನಿನ್ನ ಹುಚ್ಚು ಮಾತನ್ನ. ನಡಿ, ಆಕರ್ಷನ್ ಹತ್ರ ಹೋಗೋಣ ಎನ್ನುತ್ತಾ ರಾಶಿಕಾ ಎದ್ದು ನಿಂತಾಗ ವಿಸ್ಮಯ್ ಸಹ ಅವಳ ಜೊತೆ ಹೊರಟ. ಇಬ್ಬರು ಎದ್ದು ಹೋದದ್ದು ನೋಡಿ ಋತು ವಿಷಾದದಿಂದ ನಕ್ಕಳು. ತನಗೆ ಒಮ್ಮೆಯೂ ಹೀಗೆ ತನ್ನ ಸಖನ ಸಾಂಗತ್ಯ ಅನುಭವಿಸುವ ಭಾಗ್ಯ ದೊರೆಯಲೇ ಇಲ್ಲ ಎಂದು ಮೊರಗಿದಳು. ಯಾವಾಗಲೂ ಇನ್ನೊಬ್ಬರದು ಕಿತ್ತುಕೊಂಡೇ ಅನುಭವಿಸಿಯಾಗಿದೆ. ಹಾಗಾಗಿ ತನಗೇ ಅಂತ ಯಾವುದೂ ಸಿಗಲಿಲ್ಲ, ಬಹುಶಃ ಸಿಗುವುದೂ ಇಲ್ಲ ಎನಿಸುತ್ತದೆ ಎಂದುಕೊಂಡಳು. ಋತು ಬೇಗನೆ ಕಾಫಿ ಕುಡಿದು ಮುಗಿಸಿ ಎದ್ದು ಆಕರ್ಷನ ಬಳಿಗೆ ನಡೆದಳು. ಅಲ್ಲಿ ಇನ್ನೂ ರಾಶಿಕಾಳ ತಂದೆ ತಾಯಿ ಇದ್ದರು. ರಾಶಿಕಾ, ಅನಾಯ, ನೀನು ಒಬ್ಬಳೇ ಇರ್ತೀಯಾ ಇವನ್ ಜೊತೆಗೆ ಎಂದು ಕೇಳಿದಳು. ಹ್ಞೂ ಮಾಮ್, ನೋ ಪ್ರಾಬ್ಲಮ್, ನೀವೆಲ್ಲ ಮನೆಗೆ ಹೋಗಿ. ಅನಾಯ, ಬೇಡಮ್ಮ, ಆಕರ್ಷ್ ಜೊತೆ ನಾನೇ ಇರ್ತೀನಿ, ನೀನು ಮನೆಗೆ ಹೋಗು. ಇಲ್ಲ ಸರ್, ನಾನೇ ನೋಡ್ಕೋತೀನಿ ಎಂದಾಗ ವಿಸ್ಮಯ್ಗೆ ಇನ್ನು ಅನಾಯ ತನ್ನನ್ನು ಸರ್ ಎನ್ನುವುದು ಕೇಳಿ ಬೇಸರವಾಯಿತು. ರಾಶಿಕಾಳ ತಾಯಿ ಅದನ್ನು ಗಮನಿಸಿ, ಅನಾಯ, ಇದೇನಮ್ಮ ಅಪ್ಪನ ಯಾರಾದರೂ ಸರ್ ಅಂತಾರ? ಲಕ್ಷಣವಾಗಿ ಅಪ್ಪನೋ ಡ್ಯಾಡಿ ಅಂತನೋ ಕರೆಯೋದಲ್ವಾ? ಹಾಗೆಲ್ಲ ಕೋಪ ತಾಪ ಇಟ್ಕೋಬೇಡ, ಅವನು ತುಂಬ ಒಳ್ಳೆಯ ಹುಡುಗ ಎಂದು ತಿಳಿಸಿ ಹೇಳಿದರು. ಅನಾಯ ತಲೆ ಆಡಿಸಿದಳು. ಅವಳನ್ನು ಅವನ ಬಳಿ ಇರಲು ಬಿಟ್ಟು ರಾಶಿಕಾ ವಿಸ್ಮಯ್ ತಂದೆ ತಾಯಿಯ ಜೊತೆಗೆ ಹೊರಬಂದರು. ಋತು ಇನ್ನಷ್ಟು ಹಿಂದೆ ಸರಿದು ನಿಂತಳು. ಎಲ್ಲರೂ ಹೊರಟು ಹೋದ ನಂತರ ಋತು ನಿಧಾನವಾಗಿ ಆಕರ್ಷ್ ಇದ್ದ ಕೋಣೆಯ ಒಳಗೆ ಹೋದಳು.
ಅನಾಯ ಇನ್ನೂ ಅವನ ಪಕ್ಕವೇ ಕುಳಿತಿದ್ದಳು. ಋತು ಬಂದಿದ್ದು ನೋಡಿ ಆಕರ್ಷ್, ಮಮ್ಮಿ ಈಗ ಬಂದ್ರಾ? ಯಾಕೆ ಲೇಟು? ನಿಮಗೆ ಮೊದಲು ಅವರು ಫೋನ್ ಮಾಡಿದ್ದು ಅಲ್ವಾ ಎಂದ. ಹೌದಪ್ಪ, ಆದರೆ ನಾನು ನಿನ್ನ ಅಪ್ಪನಿಗೆ ಕಾಲ್ ಮಾಡಿ ತಿಳಿಸಿದ ನಂತರ ಹೊರಟೆ. ಬಹಳ ಟ್ರಾಫಿಕ್ ಇತ್ತು, ಜೊತೆಗೆ ಆಟೋ ಮಧ್ಯದಲ್ಲಿ ಕೈ ಕೊಡ್ತು. ಬೇರೆ ಆಟೋ ಹಿಡಿದು ಬರುವಷ್ಟರಲ್ಲಿ ಇಷ್ಟು ಸಮಯ ಆಯಿತು. ಅನಾಯ ಮಾತ್ರ ಋತುಳತ್ತ ಹೆಚ್ಚು ಗಮನ ಹರಿಸದೆ ಆಕರ್ಷ್ನ ಪಕ್ಕ ಇಟ್ಟಿದ್ದ ಮಾತ್ರೆ ಔಷಧಗಳನ್ನು ನೋಡುತ್ತಾ ಕುಳಿತಿದ್ದಳು. ಋತು ಏನಾದರೂ ಅನಾಯಾಳನ್ನು ಮಾತನಾಡಿಸಬೇಕು ಎಂದುಕೊಳ್ಳುವಾಗಲೇ ಯಾರದೋ ಧ್ವನಿ ಕೇಳಿಸಿತು. ಅತ್ತ ತಿರುಗಿದಾಗ ಋತುಗೆ ಅಚ್ಚರಿ, ಗಾಬರಿ, ಸಂತಸ ಎಲ್ಲವೂ ಒಟ್ಟಿಗೆ ಆಯಿತು. ಬಂದವರು ಯಾರು?
ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ.